ನಮಸ್ಕಾರ. ಲವ್ಲಿ ಸಿನಿಮಾ ತುಂಬ ಲವ್ಲಿ ಆಗಿತ್ತು. ಎಸ್ಪೆಷಲಿ ಆಫ್ಟರ್ ಲಾಂಗ್ ಟೈಮ್ ಆ್ಯಕ್ಷನ್ಗಿಂತ ಹೆಚ್ಚಾಗಿ ಪರ್ಫಾರ್ಮೆನ್ಸ್ಗೆ ತುಂಬ ಇಂಪಾರ್ಟೆನ್ಸ್ ಇರುವಂಥ ಒಂದು ಕಥೆನ ಸೆಲೆಕ್ಟ್ ಮಾಡ್ಕೊಂಡಿರೋದು. ಸೊ ತುಂಬ ಖುಷಿ ಆಯಿತು. ಒಂದಷ್ಟು ಎಮೋಷನ್ ಸೀನ್ಸ್ ಅಂತೂ ತುಂಬಾ ಟಚ್ ಆಗುತ್ತೆ. ಎಸ್ಪೆಷಲಿ ದತ್ತಣ್ಣ ಅವ್ರ ಜೊತೆ ಆ ಒಂದು ಸೀನ್ ತುಂಬ ಎಮೋಷ್ನಲ್ ಆಗಿತ್ತು. ಒಂದು ಎಮೋಷನ್ ಜೊತೆಗೆ ಒಂದು ಎಂಟರ್ಟೈನ್ಮೆಂಟು, ಆ್ಯಕ್ಷನು ಇದೆ. So very good family cinema. Wish you all the best.
Thank you, thank you very much.
Yes, all the best.
Lovely lovely ಮನಸ್ಸಿನ ಮನುಷ್ಯ, ಆ, ಧ್ವನಿ ಮಾತ್ರ ಅಷ್ಟು ಖಡಕ್ಕು, ಆ, ಸಿಂಹ ಅಂತ ಹೆಸರಲ್ಲೇ ಇದೆ ಆ ಧ್ವನಿ. ಒಂದು ಒಳ್ಳೆ ಸಿನಿಮಾ, ಒಂದು ಪ್ರೀತಿ, ಆ, ಒಂದು ಹೆಣ್ಣಿನ ಮೇಲೆ ಪ್ರೀತಿ ಆಗಿರ್ಬೋದು, ವ್ಯಾಮೋಹ ಆಗಿರ್ಬೋದು, ಮಮತೆ ಆಗಿರ್ಬೋದು, ಎಷ್ಟು ಅಚ್ಚುಕಟ್ಟಾಗಿ ಕಟ್ಕೊಟ್ಟಿದ್ದಾರೆ ಅಂತಂದರೆ, ಎಸ್ಪೆಷಲಿ ಸೆಕೆಂಡ್ ಹಾಫ್ ನೋಡ್ತಾ ಹೋದಾಗ ನಿಜವಾಗ್ಲೂ ಕಣ್ಣು ತುಂಬುತ್ತೆ. ತುಂಬ ಚೆನ್ನಾಗಿ ಒಂದು ಸಿನಿಮಾ ಮೂಡಿ ಬಂದಿದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಆ, ಸರ್ Shekhar sir, ಏನು ತಂದಿಲ್ಲ, ಏನು ತಂದಿಲ್ಲ ಅಂತ ಯಾಕೆ ಹೇಳಿದೆ ಅಂತ ನೀವು ಸಿನಿಮಾ ನೋಡ್ರೆ ಗೊತ್ತಾಗುತ್ತೆ.
Shekhar.
ಆ, ಅದ್ಭುತವಾದ ಆ, ನಟನೆ ಸರ್ದು ಕೂಡ. ಇನ್ನು ಈ ಸಿನಿಮಾದಲ್ಲಿ ಹೊರಗಡೆ ಬಂದಾಗ ಎಲ್ಲ ಕ್ಯಾರೆಕ್ಟರ್ಗಳು ಕಾಡ್ತವೆ. ಜೊತೆಗೆ ನಮ್ಮ ಆ, ದತ್ತಣ್ಣವರು ಅವರಂತೂ ಖಂಡಿತವಾಗ್ಲೂ ವಶಿಷ್ಠ ಅವ್ರದ್ದು ಮತ್ತು ದತ್ತಣ್ಣವ್ರದ್ದು ಒಂದು ಸೀನ್ ಇದೆ, ಆ, ಗೊತ್ತಿಲ್ಲ, ಅದು ತುಂಬ ಕಣ್ಣು ತುಂಬ್ಕೊಂಡ್ಬಿಡುತ್ತೆ. ಯಾಕಂದರೆ ಫಸ್ಟಿಂದ ಬಂದಿರುವಂಥ ರೀತಿ ಆಗಿರ್ಬೋದು, ಆಮೇಲೆ ಆ ಎರಡು ಕ್ಯಾರೆಕ್ಟರ್ಗಳನ್ನ ಒಟ್ಟಿಗೆ ನೋಡಿದಾಗ ಆಗುವಂಥದ್ದು. ಮತ್ತು welcome to Kannada industry. ತುಂಬ ಖುಷಿ ಆಯಿತು. ಕನ್ನಡ ಬರದೇ ಇದ್ರೂ ಕೂಡ ಇವರು ಯಾವುದೇ ವೇದಿಕೆನಲ್ಲಿ ಹೋದ್ರೂ, ಲವ್ಲಿ ಸಿನಿಮಾ ಪ್ರಮೋಷನ್ ಎಲ್ಲೇ ಹೋದ್ರೂ ಪ್ರೀತಿಯಿಂದ ಕನ್ನಡದಲ್ಲಿ ಅಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಅದೊಂದು ಖುಷಿ. ಜೊತೆಗೆ ತುಂಬ ಮುದ್ದಾಗಿ ಅಭಿನಯಿಸಿದ್ದಾರೆ. ತುಂಬ ಚೆನ್ನಾಗಿತ್ತು ನಿಮ್ಮ ಪಾತ್ರ. ಸೊ ಒಂದು ಒಳ್ಳೆ ಆ, ಚಿತ್ರ ಲವ್ಲಿ, ಲವ್ಲಿ ಸಿನಿಮಾ. ದಯವಿಟ್ಟು ಒಂದು ಥಿಯೇಟ್ರಿಗೆ ನೋಡಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಇದಕ್ಕಿಂತ ಹೆಚ್ಚಿಗೆ ನಾನು ಇನ್ನೇನು ಹೇಳೋಕ್ಕಾಗಲ್ಲ bro. All the best. Bye. ಒಳ್ಳೆ.
You look so pretty.
Well done, well done.
Uh, okay, thanks.
Congratulations.
Hey, congratulations. Um, <laughs>
Give me sir. <laughs> Congratulations. It's okay.
uh, I know. So ನನಗನ್ಸಿದ್ದು ಒಬ್ರನ್ನ ಇಷ್ಟು ಅನ್ಕಂಡೀಷ್ನಲ್ ಆಗಿ ಯಾರು ಪ್ರೀತಿ ಮಾಡೋದಕ್ಕೆ ಸಾಧ್ಯ ಅಂತ, ಪ್ರೀತಿನ ಈ ಥರನೂ ಪ್ರೀತಿ ಮಾಡ್ಬೋದು ಅಂತ sir. Oh my god, unconditional ಪ್ರೀತಿ ಅಂದರೆ ಏನು? ಆ್ಯಂಡ್ ಪ್ರೀತಿಗೆ ವಯಸ್ಸಿಲ್ಲ, ಯಾ ಯಾವ ಏಜ್ ಗ್ರೂಪ್ ಅವರು ಈ ಥರ ಪ್ರೀತಿ ಮಾಡ್ತಾರೆ. ಆ, ನಾನು ಹಿಂಗೊಬ್ರು ಪ್ರೀತಿಸೋಕೆ ಸಾಧ್ಯನಾ ಅಂತಲೇ ಹೋಲ್ ಫಿಲ್ಮ್ ನೋಡ್ತಾ ಇದ್ದೆ. ಯಾಕೆ ಯಾವ್ದು ಪಾಯಿಂಟಲ್ಲಿ ನಂಗೆ ಹಂಗೆ ಅನಿಸ್ತು ಅಂದರೆ, ಅವ್ರ ಮಗುನೇ ಆ ಥರ ಮಾಡಿದಾಗ ಈ ಥರ ಪೊಸೆಸಿವ್ ಪ್ರೀತಿನಾ, ಅಯ್ಯೋ ದೇವ್ರೆ ಅಂತ.
ಓವರ್ ಆಲ್ ನನಗೆ ಸರ್ ಒಂದು ಬೇರೆ ಲುಕ್ಕಲ್ಲಿ ಕಾಣಿಸ್ಕೋತಾರೆ ಆ್ಯಂಡ್ ಪ್ರೀತಿನ ಹಿಂಗೆ ಪ್ರೀತಿಸಿ ಅಂತ ಜನರಿಗೆ ತಟ್ಟಿ ತಟ್ಟಿ ಹೇಳ್ತಾರೆ. ಅದನ್ನ ನೋಡಿ ಆ, ಕಲ್ತ್ಕೋಬೇಕು ಅಂತ ನನ್ಗೆ ಅನಿಸ್ತು. ಆ್ಯಂಡ್ ವೆರಿ ಗುಡ್ ವಾಚ್, ಒಂಥರ ಫೀಲ್ ಗುಡ್ ಸಿನಿಮಾ ಅಂತ ಅನಿಸ್ತು. ಆ್ಯಂಡ್ ತುಂಬ ಅವೇರ್ನೆಸ್ ಇದೆ ಈ- ಈ ಸಿನಿಮಾದಲ್ಲಿ, ಎಷ್ಟು ಕೇರ್ಫುಲ್ ಆಗಿರಬೇಕು. ಆ್ಯಂಡ್
ನಿಮಿಷ.
ಹಾ.
ಹೌದಾ, ಓಕೆ. ಈ ಹೆಚ್ ಐ ವಿ ಅನ್ನೋದು ಎಲ್ಲರೂ ತುಂಬ ಹೆದರ್ಕೋತಾರೆ ಆ ಒಂದು ಕಾಯಿಲೆ ಬಗ್ಗೆ. ಬಟ್ ಆ ಕಾಯಿಲೆ ಬಗ್ಗೆ ಒಂದು ತುಂಬ ಒಳ್ಳೆ ಅವೇರ್ನೆಸ್ ಇದೆ. ಆ್ಯಂಡ್ ಹೊರಗಡೆ ನಾವು ಎಷ್ಟು ಕೇರ್ಫುಲ್ ಆಗಿರಬೇಕು ಆ್ಯಂಡ್ ಅದು ಅದು ಕ್ಯೂರ್ ಸಹ ಆಗುತ್ತೆ. ಆ್ಯಂಡ್ ಅದು ನಂಗೆ ಗೊತ್ತಿಲ್ಲ ಎಷ್ಟುವರೆಗೂ ಹೇಳ್ಬೋದು ಅಂತ, ಬಟ್ ತುಂಬ ಇನ್ಫಾರ್ಮೇಟಿವ್ ಆಗಿದೆ ಅಂತ ನನಗೆ ಅನಿಸ್ತು. And it's a definitely a good watch. Please do watch Lovely ನಿಮ್ಮ ನಿಯರೆಸ್ಟ್ ಥಿಯೇಟರ್ಸಲ್ಲಿ.
ಇವ್ರು ಹೇಳಿದಾಗೆ ಎಲ್ಲ ಥರದ ಪ್ರೀತಿಗಳು ಆಗಿರಲಿ, ನೇಬರ್ಸ್ ಪ್ರೀತಿ ಆಗಿರಲಿ, ಮಗಳು ತಂದೆನ ಪ್ರೀತಿ ಮಾಡೋದಿರಲಿ, ಅಮ್ಮನ ಪ್ರೀತಿ ಮಾಡೋ, ಸೊ ಆಲ್ ಡಿಫ್ರೆಂಟ್ ಆ್ಯಂಗಲ್ಸ್, ಒಂದು ಮನೆಯಲ್ಲಿ ಯಾರ್ಯಾರು ಒಬ್ ಯಾರು ಹೇಗೆ ಹೇಗೆ ಪ್ರೀತಿ ಮಾಡ್ತಾರೆ, ಸೊ ಅದನ್ನೆಲ್ಲ ಇಲ್ಲಿ ಆ, ಪ್ರಾಮುಖ್ಯತೆ ಕೊಟ್ಟು ತೋರಿಸಿದ್ದಾರೆ. ಆ್ಯಂಡ್ ಲೈಕ್ she said, ಅದು ಮಾತ್ರ ಅಲ್ಲದೆ ಸೋಷಿಯಲ್ ಮೆಸೇಜ್ ಕೂಡ ಇದೆ. ಆ, ಹೇಗೆ ನಮ್ಮ ನಮಗೆ ಯಾರೋ ಒಬ್ರು ಕೆಟ್ಟದ್ದು ಮಾಡೋದು ಅಂದರೆ it doesn't mean the whole world is wrong against us ಅಂತ. ಆ್ಯಂಡ್ ಆ್ಯಂಡ್ ಒನ್ ಇನ್ಸಿಡೆಂಟ್ ಯಾವುದೋ ಕೆಟ್ಟದಾಗಿರೋದು ನಿಮ್ಮ ಲೈಫ್ನ ಡಿಫೈನ್ ಮಾಡಲ್ಲ. So any stage in your life ನೀವು ಅದನ್ನು ಬದಲಿಸ್ಬೋದು. ಆ್ಯಂಡ್ ನೀವು ಎಲ್ಲ ನಿಮ್ಮ ಸುತ್ತ ಇರುವವ್ರನ್ನ ಒಂದು ಒಳ್ಳೆ ಇನ್ಫ್ಲುಯೆನ್ಸ್ ಮಾಡಿ ಒಂದು ಒಳ್ಳೆಯ ಆ, ಬದುಕು ಕಟ್ಕೋಬೋದು ಅನ್ನೋ ಒಂದು ಮೆಸೇಜ್ ಕೂಡ ಇದೆ. ಆ, ಎಲ್ಲರೂ ಅವರವರ ಪಾತ್ರ ಚೆನ್ನ ತುಂಬ ಜಸ್ಟಿಸ್ ಮಾಡಿದ್ದಾರೆ. And I think it's a great watch, entertaining for sure. So ನೀವೆಲ್ಲರೂ ಬಂದು ಲವ್ಲಿನ ಥಿಯೇಟ್ರಲ್ಲಿ ನೋಡಿ.
And I should mention one more thing, ಲವ್ಲಿಲಿ ನೀವು ಬ್ರೂಸ್ಲಿ ಥರ ಫೈಟ್ಸ್ ನೋಡ್ಬೋದು.
<laughs> ಇನ್ನೊಂದು ಮಜಾ ಏನಂದ್ರೆ, Lovely is shot mostly in Karavali.
Oh my God sir.
<laughs>
And also ಎಷ್ಟು ಆ, ತುಂಬಾ ರಗಡ್ ಮನುಷ್ಯ, ಇದ್ ಎಂಥ ರಫ್ ಅಂಡ್ ಟಫ್ ಮನುಷ್ಯ ಇದ್ರೂ ಪ್ರೀತಿ ಎಂಥವ್ರನ್ನೂ ಕರಗಿಸ್ಬಿಡುತ್ತೆ ಅನ್ನೋದನ್ನು ನೀವು ಈ ಸಿನಿಮಾದಲ್ಲಿ ನೋಡ್ಬೋದು.
ಹೌದು.
Yes, <laughs> thank you so much sir.
So much. Congratulations again, good luck sir.
Congratulations and you look so pretty.
ಸಿಗುವ.
<laughs>
ಆ, ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ವಸಿಷ್ಠ ಸರ್ಗೆ ಕಂಗ್ರ್ಯಾಚುಲೇಷನ್ಸ್ ಹಾಗೂ ಇದನ್ನ ಕಂಗ್ರ್ಯಾಚುಲೇಷನ್ಸ್. ಪ್ರೊಡ್ಯೂಸರ್ಗೆ ಫಸ್ಟ್ ದೇವರಣ್ಣ ಹ್ಯಾಟ್ಸ್ ಆಫ್ ಹೇಳ್ಬೇಕು, ಯಾಕಂದರೆ ಒಬ್ಬ ಹೊಸ ಡೈರೆಕ್ಟರ್ ಸಿಕ್ಕಾಗ ಇಷ್ಟು ಕಾಸು ಖರ್ಚು ಮಾಡೋಕೆ ಒಂದು ಮನ್ಸು ಮಾಡೋ ಪ್ರೊಡ್ಯೂಸರ್ಗೆ ಹ್ಯಾಟ್ಸ್ ಆಫ್. ಯಾಕಂದ್ರೆ ಅವರಿಂದನೇ ಇಡೀ ಒಂದು ಒಂದು ಚಿಕ್ಕ ಐಡಿಯಾ ಹಿಡ್ಕೊಂಡು ಇಷ್ಟು ದೊಡ್ಡದಾಗಿ ಎಕ್ಸಿಕ್ಯೂಟ್ ಮಾಡೋ ಅವಕಾಶ ಸಿಕ್ಕಿದೆ. ಸೊ ಇಡೀ ಟೀಮ್ ತುಂಬ ಚೆನ್ನಾಗಿ ಮಾಡಿದೆ. So best wishes the whole team. ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೂ ಜನ ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಸಿನಿಮಾಗಳು ನೋಡಿ ಅಂತ ಹೇಳಕ್ಕೆ ಇಷ್ಟ.
ಆ, ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಹೊಸಬರ ಆ, ಚಿತ್ರಕ್ಕೆ ಯಾವತ್ತೂ ಕನ್ನಡಿಗರು ಪ್ರೋತ್ಸಾಹ ಮಾಡಬೇಕು ಅಂತ ಕೇಳ್ಕೊಂತೀನಿ. ಯಾಕೆಂತಂದ್ರೆ ನೀವು ನೋಡಿದಿರ vasishta simha ಅವರ ಸುದೀರ್ಘವಾದ ಜರ್ನಿಯಲ್ಲಿ ಇವಾಗ ನಾಯಕ ನಟನಾಗಿ ಆ್ಯಕ್ಚುಲಿ ಫಸ್ಟು ತೆಲುಗಲ್ಲಿ ಮಾಡಿದ್ದಾರೆ, ಇವಾಗ ಕನ್ನಡಕ್ಕೆ ಬಂದಿದ್ದಾರೆ. ಸೊ ಹಾಗಾಗಿ ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಇದು ಒಂದು ಒಳ್ಳೆ ಸಿನಿಮಾ ಆಗಬಹುದು. ಯಾಕೆಂತಂದ್ರೆ ಇದ್ರಲ್ಲಿ ಒಂದು ಕಂಟೆಂಟ್ ಇದೆ, ಒಂದು ವಿಭಿನ್ನವಾದ ಒಂದು ಕಥಾಹಂದರ ಇದೆ. So as a family content ಅಂತ ಹೇಳಕ್ ಹೋದ್ರೆ ಥಿಯೇಟ್ರಿಗೆ ಬಂದು ನೋಡಿದ್ರೆ ಇದು ಡೆಫಿನೆಟ್ ಆಗಿ ಒಂದು ಒಳ್ಳೆ ಸಿನಿಮಾ ಆಗುತ್ತೆ. ಸೊ ಕನ್ನಡದ ಅಭಿಮಾನಿಗಳಿಗೆಲ್ಲ ಹೇಳೋದೇನು ಅಂತಂದ್ರೆ, ದಯವಿಟ್ಟು ಕನ್ನಡಕ್ಕೆ ಪ್ರೋತ್ಸಾಹ ಮಾಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಹೇಳ್ತೀನಿ. Thank you so much.
ಅಂದರೆ ಥೀಮ್ಸ್ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಫಸ್ಟು ಒಂದೇ ಸಿಚುವೇಶನು ಹೀರೋಗೂ ಬಂದಿರುತ್ತೆ, ವಿಲನ್ಗೂ ಬಂದಿರುತ್ತೆ. ಬಟ್ ಅದನ್ನು ಹೇಗೆ ಒಬ್ಬರು ಪಾಸಿಟಿವ್ ಆಗಿ ತೊಗೊಂಡು ಹೋಗ್ತಾರೆ, ಇನ್ನೊಂದು ನೆಗೆಟಿವ್ ಆಗುತ್ತೆ. ಈ ರೀತಿದು ಒಂದು ಎಮೋಷ್ನಲ್ ಡ್ರಾಮಾ ತುಂಬ ಚೆನ್ನಾಗಿ ಪ್ಲೇ ಮಾಡಿದ್ದಾರೆ. ಮತ್ತು ತುಂಬ ಇಷ್ಟ ಆಗಿದ್ದು ಏನಂದರೆ, ಆ ಹೀರೋಯಿನ್ಗೆ ಒಂದು ಪ್ರಾಬ್ಲಮ್ ಇರುತ್ತೆ, ಅದು ಹೀರೋಯಿನಿಗೆ ಗೊತ್ತಾಗ್ದಂಗೆ ನಿವಾರಿಸ್ತಾರೆ ಹೀರೋ ಕ್ಯಾರೆಕ್ಟರು. ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಎಲ್ಲ ಕ್ಯಾರೆಕ್ಟರ್ಸ್ಗೂ ಅವ್ರದ್ದೇ ಆದಂಥ ಕತೆ ಇದೆ. ವಿಲನ್ ಇರ್ಬೋದು, ಅವ್ರಿಗೊಂದು ಕ್ಲೋಜರ್ ಇದೆ, ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಕತೆ ಇದೆ. ಎಸ್ಪೆಷಲಿ ದತ್ತಣ್ಣ ದತ್ತಣ್ಣ ಮತ್ತು ಇವ್ರದ್ದೊಂದು ಸೀನ್ ಬರುತ್ತೆ, ನೀವೆಲ್ಲ ಅದನ್ನ ಥಿಯೇಟ್ರಿಗೆ ಬಂದೇ ನೋಡಬೇಕು. ಆಮೇಲೆ ಓ ಟಿ ಟಿ ಮೂವಿ ಅಲ್ಲ ಇದು, ನೀವು ಬಂದು ಥಿಯೇಟ್ರಿಗೆ ಬಂದು ಆ ಮ್ಯೂಸಿಕಲ್ಲಿ, ಅಂದರೆ ಸಿನಿಮಾಟೋಗ್ರಾಫರ್ ಹುಡುಗ Ashwin ತುಂಬ ಚೆನ್ನಾಗಿ ಶೂಟ್ ಮಾಡಿದ್ದಾನೆ.
Ashwin
ಮತ್ತು ಅನೂಪ್ ಸರ್ ಮ್ಯೂಸಿಕ್ಕು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟರ್ಗೆ ಸೆನ್ಸಿಬಲ್ ಸಬ್ಜೆಕ್ಟ್, ನಾವು ಯೂಶುವಲ್ ನೋಡೋ ಸಬ್ಜೆಕ್ಟ್ ಅಲ್ಲ, ಒಂದು ಸೆನ್ಸಿಬಲ್ ಸಬ್ಜೆಕ್ಟ್.
ಮೆನ್ಷನ್ ಮಾಡ್ಬೋದಾ ಪಾಡು?
ಸೊ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಥಿಯೇಟ್ರಿಗೆ ಬಂದು ನೋಡಿ ಅದೇನು ಸೆನ್ಸಿಬಲ್ ಸಬ್ಜೆಕ್ಟ್ ಇದೆ ಅಂತ. ಸೊ ಯೂಶ್ವಲಿ ನೋಡಲ್ಲ ಈ ಸಬ್ಜೆಕ್ಟ್, ನೋಡಿದ್ದೀವಿ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಲೀಡ್ ಆರ್ಟಿಸ್ಟ್ ಎಲ್ಲರೂ. ಸೊ ಎಲ್ಲರೂ ಬಂದು ಈ ಫ್ಯಾಮಿಲಿ ಎಂಟರ್ಟೈನರ್, ಅಂದರೆ ಫ್ಯಾಮಿಲಿ ಮೂವೀಸ್ ಕಮ್ಮಿ ಆಗಿದೆ, ಎಲ್ಲ ಥ್ರಿಲ್ಲರ್ಸ್ ಆ ರೀತಿ ಅಂದರೆ, ಸೊ ಇಡೀ ಫ್ಯಾಮಿಲಿ ಬಂದು ಈ ಸಿನಿಮಾ ನೋಡಿ.
ಎಲ್ರಿಗೂ ನಾನು ಟೆಕ್ನಿಕಲಿ ಹೇಳೋದು ಗೊತ್ತಿಲ್ಲ, ನಾನು ಒಂದು ಫಿಲಮ್ ಅಭಿ ಅಭಿಮಾನಿಯಾಗಿ ಹೇಳ್ತೀನಿ. ಸೊ ನಾನು ವಸಿಷ್ಠ ಅವ್ರದ್ದೆಲ್ಲ ನೋಡ್ಕೊಂಬಂದಿರೋದು.
ನಾನು ಹೇಳಿಲ್ಲ ಸರ್, ಫೈಟ್ಸ್ ಹೇಗಿದೆ ಅಂತ ಹೇಳ್ಬೇಕು ನೀವು.
ಫಿಲಮ್ ನೋಡಿದಾಗ ನನ್ಗನ್ಸಿದ್ದು ವಸಿಷ್ಠ ಅವರು ಬೇರೆ ಥರನೇ ಕಾಣಿಸಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಮತ್ತು ನಮ್ಗೆ ಆ ಸ್ಟಂಟೆಲ್ಲ ಭಾರಿ ಇಷ್ಟ ಆಗುತ್ತೆ, ನಮ್ಗೇನು ಬೇಕು ಅದನ್ನು ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನಾನು ಟೋಟಲಿ ಇದು ಅದು ಅನ್ನೋದಕ್ಕಿಂತ ಟೋಟಲಿ ಫಿಲಮ್ ತುಂಬ ಚೆನ್ನಾಗಿದೆ, ನಮ್ಗೆ ಭಾರಿ ಇಷ್ಟ ಆಗಿದೆ. Thank you.
ಹೊಡೆದಾಡ್ಕೊಂಡೆ ಬಂದಿವಲ್ಲ.
Super super, congratulation, ತುಂಬ ಚೆನ್ನಾಗಿದೆ.